ಹಾಯ್, ಎಲ್ಲರಿಗೂ ನಮಸ್ಕಾರ. ಈ ಫ್ಯಾಮಿಲಿ ಪರಿಚಯ ಮಾಡಿಕೊಟ್ಟಿರ್ಲಿಲ್ಲ, ಹಂಗಾಗಿ ಇವತ್ತು ಈ ಫ್ಯಾಮಿಲಿ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಗೀತಾ ಇವರು ಬಡ್ಡಿ ಬಂಗಾರಮ್ಮನ ಮಗಳು, ನಿಮ್ಗೆ ಗೊತ್ತಿರೋ ವಿಷಯನೇ. ಅವ್ರ ಗಂಡ ಮಂಜುನಾಥ್ ಮತ್ತು ಅವರಮ್ಮ ಮಂಜುನಾಥ್ ಅವರಣ್ಣ ಚಂದ್ರಪ್ಪ ಅವರು.
ನೋಡ್ರಪ್ಪ, ಈ ಸತಿ ಮಾತ್ರ ನನಗೆ ಓಟ್ ಹಾಕ್ಬೇಕಪ್ಪ ನೀವು. ಹ್ಞೂ, ನಂಗೆ ಓಟ್ ಹಾಕಿ ಗೆಲ್ಸ್ರಿ ನೋಡು, ನಿಮ್ಗೆ ಏನು ಅನುಕೂಲ ಮಾಡ್ಕೊಡ್ತೀನಿ. ನೀವು ನೆಲದಾಗೆ ಓಡಾಡಬಾರ್ದು, ಆಕಾಶದಾಗೆ ಓಡಾಡಬೇಕು ಅಂತ ಅನುಕೂಲ ಮಾಡ್ಕೊಡ್ತೀನಪ್ಪ. ನಮ್ಮೂರನ್ನ ಅಮೇರಿಕ ಅಮೇರಿಕ ಮಾಡ್ಬಿಡ್ತೀನಿ. ಹ್ಞೂ, ನಂಗೆ ಒಂದೇ ಒಂದು ಅವಕಾಶ ಕೊಡ್ರಿ ಸಾಕು.
ಇವರು ಸುಮಾರು ಒಂದು 25 ವರ್ಷದಿಂದ ಎಲೆಕ್ಷನ್ನಲ್ಲಿ ಗೆಲ್ತಾನೇ ಬಂದಿದ್ದಾರೆ. ಹ್ಞೂ, ಸೋಲೇ ಕಂಡಿಲ್ಲ.
ಅಯ್ಯೋ ಪೊಲೀಸ್ ಮೇಡಮ್ಮ, ಹ್ಞೂ, ಸೋತ ಮೇಲೆ ಗೆಲ್ಲೋದು ಅದಕ್ಕೆ ಹಂಗಂತ ಇದ್ದೀರಾ? ನಾನು ಒಂದಲ್ಲ ಒಂದು ದಿವಸ ಗೆದ್ದೇ ಗೆಲ್ತೀನಿ.
ನಾನು ಮದುವೆ ಆದ ಕಾಲದಾಗಿಂದ ಹೇಳ್ತೀಯ ಗೆಲ್ತೀನಿ ಗೆಲ್ತೀನಿ ಅಂತ, ಗೆದ್ದಿದ್ದೆ ಕಣ, ನೀನು ಬಾಯಿ ಮುಚ್ಕೊಂಡಿರುವ. ಇವರು ಚಂದ್ರಪ್ಪನ ಹೆಂಡತಿ ಗಿರ್ಜಮ್ಮ. ಇವರಿಬ್ಬರು ಮಗನೇ ಇವನು ಕಿರಣ್ಣ. ಇಲ್ಲಿ ನಿಂತಿದಾರಲ್ಲ ಇವರು ಸ್ಪೆಕ್ಸ್ ಹಾಕ್ಕೊಂಡು, ಅವ್ರ ಮಕ್ಕಳೇ ಈ ಚಂದ್ರಪ್ಪ ಮತ್ತು ಮಂಜುನಾಥ್. ಅವ್ರ ಹೆಂಡತಿದಿರು ಗೀತಾ, ಆಮೇಲೆ ಗಿರಿಜಮ್ಮ. ಇದು ಸಪ್ರೇಟು ಸ್ಟೋರಿ ಮಾಡಿರಿ ಅಂತ ಒಂದಿಷ್ಟು ಕಮೆಂಟ್ ಬಂದಿತ್ತು. ಬಟ್ ನನಗೇನು ಇಂಟ್ರೆಸ್ಟ್ ಇಲ್ಲ. ಯಾವಾಗ್ಲೂ ಬರೀ ಶಾನ್ಭೋಗ್ರ ಫ್ಯಾಮಿಲಿನೇ ಇರ್ತಾಯಿತ್ತಲ್ವ, ಅದಕ್ಕೆ ಇನ್ನೊಂದು ಫ್ಯಾಮಿಲಿ ಕ್ರಿಯೇಟ್ ಮಾಡೋಣ ಅಂತ ಮಾಡ್ತೀನಿ. ಸಪ್ರೇಟು ಸ್ಟೋರಿ ಮಾಡೋದು ಇಂಟ್ರೆಸ್ಟ್ ಇಲ್ಲ ನನಗೆ. ಯಾವುದೋ ಒಂದು ಕೆಲಸಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಮನೆಯಲ್ಲೇ ಕೂತು ಕೆಲಸ ಮಾಡೋಂಥದ್ದು. ಅದೇನಾದರೂ ಆದರೆ ಚಾನಲ್ ಸ್ಟಾಪ್ ಮಾಡ್ತೀನಿ. ದಯವಿಟ್ಟು ಯಾರು ಬೇಜಾರಾಗಬೇಡಿ, ಯಾಕಂತಂದರೆ ಇದರಿಂದ ನನಗೇನು ಸಿಗ್ತಾಯಿಲ್ಲ, ಏನೇನು ಸಿಗ್ತಾಯಿಲ್ಲ. ತಿಂಗಳಿಗೆ ಒಂದು ಸರಿಯಾಗಿ 4-5 ಸಾವಿರ ಬರ್ತಾಯಿಲ್ಲ. ಸುಮ್ಮನೆ ಯಾಕೆ ಪ್ರತಿಫಲ ಸಿಗಲ್ಲ ಅಂತ ಗೊತ್ತಾದ ಮೇಲೂ ಕಷ್ಟಪಟ್ಟರೆ ಅವರನ್ನು ಮೂರ್ಖರು ಅಂತಾರೆ. ಏನೋ 6 ತಿಂಗಳಾಗಿಲ್ಲ, ವರ್ಷ ಆಗಿಲ್ಲ, ಕರೆಕ್ಟಾಗಿ 2 ವರ್ಷ ಆಯಿತು ನನ್ನ ಚಾನಲ್ ಓಪನ್ ಮಾಡಿ. ಇವತ್ತಿಗೂ ಸಬ್ಸ್ಕ್ರೈಬರು ನನಗೆ ಇನ್ಕ್ರೀಸ್ ಆಗಲಿಲ್ಲ, ವ್ಯೂಸು ಇನ್ಕ್ರೀಸ್ ಆಗಿಲ್ಲ. ಅಥವಾ ನನ್ನ ಭಾಷೆ ಪ್ರಾಬ್ಲಮ್ಮೋ ಇಲ್ಲ ಕಂಟೆಂಟ್ ಚೆನ್ನಾಗಿಲ್ವೋ ಏನೋ ನನಗಂತೂ ಗೊತ್ತಾಗ್ತಾಯಿಲ್ಲ. ಸುಮ್ಮನೆ ಯಾಕೆ ರಿಸ್ಕು, ಚಾನಲೇ ಸ್ಟಾಪ್ ಮಾಡ್ತೀನಿ. ಚಂದ್ರಪ್ಪ ಅವರು, ಈ ಸತಿ ಗೆದ್ದೆ ಗೆಲ್ತೀರಿ ಬಿಟ್ರೆ ನಮ್ಮ ಸಪೋರ್ಟ್ ಎಲ್ಲ ನಿಮಗೆ ಇರ್ತೈತೆ.
ಏನು ಮೇಡಮ್ಮ? ಆಯ್ತು ಮೇಡಮ್, ಆಯ್ತು ಆಯಿತು.
ನನ್ನ ಓಟು ಅಷ್ಟೇ ನಮ್ಮ ಅಣ್ಣಗೆ. ಹ್ಞೂ, ನಾನು ಮಾತ್ರ ಓಟ್ ಹಾಕಲ್ಲ. ಹ್ಞೂ, ಯಾರು ಕಾಸು ಕೊಡ್ತಾರೋ ಅವ್ರಿಗೆ ಹಾಕ್ತೀನಿ. ಇಷ್ಟು ದಿನ ಆಯ್ತು ಮದುವೆಗೆ, ನಿಮ್ಮ ಅಣ್ಣ ಎಲೆಕ್ಷನ್ ನಿಂತ್ಕೊಂತಾನೆ, ಯಾರ ಒಂದು ರೂಪಾಯಿ ಕೊಟ್ಟವನ? ಕೊಟ್ಟವನ 1 ರೂಪಾಯಿ?
ಮೋ ಗೀತಮ್ಮ, ನಾವು ನಿಯತ್ತಾದವರಮ್ಮ, ನಿಯತ್ತಾದವರು ದುಡ್ಡು ಕೊಟ್ಟು ಓಟ್ ಹಾಕ್ಸ್ಕೊಳಲ್ಲ.
ಹ್ಞೂ, ಹಂಗೆ ಇರು, ಹಂಗೆ ಇರು. ಹ್ಞೂ, ನಿಯತ್ತಾಗ ಹಂಗೆ ಇದ್ಬಿಡು ನೀನು.
ಮೋ, ಗೆದ್ದೇ ಗೆಲ್ತೀನಿ ನಾನು, ಒಂದಲ್ಲ ಒಂದು ದಿವಸ ಗೆದ್ದೇ ಗೆಲ್ತೀನಿ.
ಗೊತ್ತಾಯ್ತಲ್ಲ, ಇವ್ರು ಇಲ್ಲಿ ನಿಂತಿದಾರಲ್ಲ, ಈ ಅಮ್ಮನ ಮಕ್ಕಳೇ ಇವರಿಬ್ರು. ಚಂದ್ರಪ್ಪ ದೊಡ್ಡವರು, ಮಂಜುನಾಥ ಚಿಕ್ಕೋನು. ಮಂಜುನಾಥ ಹೆಂಡ್ತಿನ ಬಡ್ಡಿ ಬಂಗಾರಮ್ಮನ ಮಗಳು. ಆ ಕಡೆ ಇರೋರು ಚಂದ್ರಪ್ಪನ ಫ್ಯಾಮಿಲಿ. ನಿನ್ಗೆ ಎದ್ದು ನಿನ್ನ ಮಕ್ ನೋಡು ಬಂದ. ನೆನ್ನೆ ಎಲ್ಲ ಒಂದು ಊರಾಯ್ತು, ಇವತ್ತು ಇನ್ನೊಂದು ಊರಿಗೆ ಹೋಗ್ಬೇಕು. ಬಿರಿನ್ ಬಾ. ಹ್ಞೂ, ಬರ್ತಾನೆ ಬರ್ತಾನೆ.
ಲೇ, ನಮ್ಮ ಅಮ್ಮಕ್ಕೆ ಏನು ಅಡುಗೆ ಮಾಡಿದ್ದೆ?
ಹಾಂ, ಮೈಸೂರು ಪಾಕು, ಜಿಲೇಬಿ, ವಾಂಗಿಬಾತು.
ಓ, ಏನೇ ನೀನು ಅವನು ಇಷ್ಟೊಂದು ಬುದ್ಧಿ ಬಂದ್ಬಿಟ್ಟದ ನಿಂಕ? ನಮ್ಮ ಅಮ್ಮನ್ಗೆ ಇಷ್ಟೆಲ್ಲ ಅಡುಗೆ ಮಾಡಿಕ್ತಾ? ಅಬ್ಬಬ್ಬಬ್ಬ, ಎಷ್ಟು ಬುದ್ಧಿ ಬಂದ್ಬಿಟ್ಟದೆ.
ಬಾಯಿ ಮುಚ್ಕೊಂಡು ಹೋಗಿಲ್ಲ ಅಂತ ರಾತ್ರಿನ ಸಾರ್ಕೆ ಅನ್ನ ಮಾಡಲ್ಲಿ ಬರ್ದಿದ್ದೀನಿ. ಬೇಕಾದ್ರೆ ತಿನ್ಲೆ, ಬೇಡ ಅಂದರೆ ಸುಪ್ನಾತಿ ಮನೆಗೆ ಹೋಗ್ಲಿ. ಏನು ವಾರ 15 ದಿವಸ ಆಯ್ತು ನಮ್ಮ ಮನೆಗೆ ಬಂದು, ಇಲ್ಲ ತಿಗಾಣಿ ಹಾಕ್ಬಿಟ್ಟವಳೆ, ಹೋಗೇ ಹೋಗ್ಲು. ಯಾಕೆ ನೀನು ನನ್ನಂಗೆ ಸೊಸೆ ಅಲ್ಲ ನೋಡ್ಕೊ. ಏನೋ ಇವಾಗ ಕಣ್ಣು ಆಪರೇಷನ್ ಮಾಡಿಸ್ಕೊಂಬಂದವಳೆ, ನಮ್ಮ ಮನೆಗೆ ಬಿಸಿಲು ಜಾಸ್ತಿ ಬೀಳ್ತದೆ, ನಿಮ್ಮ ಮನೆಗೆ ತಣ್ಣಗಿರ್ತದೆ, ಅದಕ್ಕೆ ಬಂದವಳೆ. ಏನೋ ಯಾವಾಗಲೂ ನೀನೇ ಊಟ ಹಾಕ್ತೀಯಾ, ನಾನೆಲ್ಲ ಊಟ ಹಾಕೋದು? ಲೇ ನಿನ್ನೆ ಅವಳು ಮಾತಾಡ್ಸಿಲೇ, ನಿನ್ ಸುದ್ದಿ ನನಗೆ ಬೇಕಾಗಿಲ್ಲ. ಅವಳು ಮನ್ಕೋಗಿ ಇವಳು ಮನ್ಕೋಗಿ ನೀನೇನು ಹೇಳೋದು ನನ್ಕ? ಏನೋ ಹೇಳೋದು ನೀನ್ ನಂಕ? ವಾ, ಇನ್ನೇನಿಲ್ಲ ಅಷ್ಟೇ, ಇವಾಗ ನಿಂಕ ಬೀಳ್ತಾವೆ ಏಟ್ಗಳು.
ಶಾಂತಿ ಶಾಂತಿ ಶಾಂತಿ.
ಯಾವಳು ಕಿತ್ತೋದವಳು ಶಾಂತಿ, ಇವ್ರಿಗೆ ಈ ಜನ್ಮದಾಗ ಬುದ್ಧಿ ಬರಲ್ಲ.
ನಮ್ಮ ಅಮ್ಮನ ತಿನ್ನೋದು ಕೋಳಿ ತಿಂದಂಗೆ ಇಷ್ಟಿಷ್ಟು ತಿಂತಾಳೆ. ನಮ್ಮ ಅಮ್ಮನ ಕೂಟಾಕಕ್ಕೆ ಏನು ಸಾವು ಸಾಯ್ತೀರ ನೀವು? ಹಾಂ ಮಾವ್, ನೀನು ಅಲ್ಲೇ 2 ದಿವಸ ಇರೋ, ಇಲ್ಲೇ 2 ದಿವಸ ಇರೋ.
ಲೇ ಎಲ್ಲ ನಾನು ಹೋಗಲೇ, ಒಂದು ಮನೆ ತಕೊಂಡಿರ್ತೀನಿ, ನನಗೆ ನನ್ ಗತಿ ಇಲ್ಲೇನಾ? ನಿಮ್ಮ ಅಪ್ಪನ ಕೊಟ್ಟವನ ಎರಡು ಕಾಸಿನ ಸರ. ಹಾಂ, ಇವಾಗ 50,000 ರೂಪಾಯಿ ಬ್ಯಾಂಕಾಗ ಹಾಕಿದ್ದೀನಿ, ಇನ್ನು 5,000 ರೂಪಾಯಿ ನನ್ನ ಹತ್ರ ಇಟ್ಕೊಂಡಿದ್ದೀನಿ.
ಹೌದೇನಮ್ಮ? ನಂಗೆ ಒಂದು ದಿವಸ ನೀವು ತೋರ್ಸ ಇಲ್ಲ.
ನಿನಗೆ ತೋರಿಸ್ಬಿಟ್ರೆ ಅಷ್ಟೇ ಇನ್ನ. ಹ್ಞೂ, ನಾನು ಆ ಎಲೆಕ್ಷನ್ ಗೆಲ್ತೀನಿ, ಈ ಎಲೆಕ್ಷನ್ ಗೆಲ್ತೀನಿ ಅಂತ ಕಿತ್ಕೊಂಡ ಅದೇನೋ ಹೇಳ್ತಾರಲ್ಲ, ಆ ಕೆಲಸ ಮಾಡ್ತೀಯ ನೀನು. ಯಾವಾಗಲೇ ಹೋಗ, ಆ ಬೋಸುಡಿನೂ ನಾನು ಸಾಕೋದು ಬೇಡ, ನಾನು ಯಾವ್ದಾನ ಮನೆ ಬಾಡಿಗೆ ತಕೊಂಡು ಬೇಕಾದ್ದು ಮಾಡ್ಕೊಂಡು ತಿಂತೀನಿ ರುಚಿ ರುಚಿಗ. ನಮ್ಗಿರಕ್ಕೆ ಮನೇಲಿ ಅನ್ಯಾಯವಾಗಿ ಎಂಚು ಮನೆಗಳಾಗಿದ್ದೀರ ಸೋರ್ತಾವೆ. ಹಾಂ, ನಿನ್ ಚಿಕ್ಕ ಮಗನ್ ಬೇಕಾದಂಗೆ ಬಂಗ್ಲೆ ಕಟ್ಕೊಂಡು ನಮ್ಕ. ಲೇ, ಇವಳು ಅವ್ರ ಅಮ್ಮನ ಮನೆಯಿಂದ ದಂಡಿಗೆ ಹೊತ್ಕೊಂಬಂದಿದ್ಲು, ಅವನು ಅಷ್ಟೇ ಇಷ್ಟೋ ಸಂಪಾದನೆ ಮಾಡಿದ್ದ, ಅವ್ರು ಕೊಟ್ಕೊಂಡ್ರು. ನಿನ್ ಗಂಡ ಯಾವಾಗಲೂ ನಾನು ಎಲೆಕ್ಷನ್ ಗೆಲ್ತೀನಿ, ನಾನು ಎಲೆಕ್ಷನ್ ಗೆಲ್ತೀನಿ, ಅಷ್ಟು ದುಡ್ಡು ಇಷ್ಟು ದುಡ್ಡು ಅಂತ ಖರ್ಚು ಮಾಡ್ತಾ ಇದ್ರೆ, ಹಾಂ, ನಿಮ್ಮ ಅಮ್ಮನ ಮನೆಯಿಂದ ನೀನು ಎಷ್ಟೇ ಹೊತ್ಕೊಂಬಂದಿದ್ಯಾ? ಎಲ್ಲ ನಿಮ್ಮ ಅಮ್ಮನ ಊರು ಸುಪ್ಪನಾತಿ ಇನ್ನ ಬಂದೇ ಇಲ್ಲ. ಅತ್ತೆ, ನಮ್ಮ ಅಮ್ಮನ ಸುದ್ದಿ ಮಾತಾಡಿದ್ದೆ ಅಂದ್ರೆ ಚೆನ್ನಾಗೇ ಇರಲ್ಲ ನೋಡ್ಕ. ಅಯ್ಯೋ, ಬಲಿ ಬದ್ದ ನಿಮ್ಮ ಅಮ್ಮನು. ಹ್ಞೂ, ಬೋಲು ಬದ್ದ. ಅಯ್ಯ, ನೀವು ಹೋಗು, ಬಲು ಬದ್ಧವಾದ ಹೆಂಗಸು ನಿಮ್ಮ ಅಮ್ಮನು. ಏನು ಒಂದಿಸ್ಕು ನಮ್ಮ ಅಮ್ಮನ ಸುದ್ದಿ ಮಾತಾಡಿಲ್ಲ ಅಂದ್ರೆ ನಿಂಗೆ ಚಿಂದಣ್ಣ ಜೀರ್ಣನೇ ಆಗಲ್ಲಲ್ಲ. ನಮ್ಮ ಅಮ್ಮನ ಸುದ್ದಿ ನಿಂಗೆ ಯಾಕ, ನಿಂಗೆ ಯಾಕಂತ? ಲೇ, ನಿನ್ನ ಮನೆಗೂ ಕೂಳಾಕು ಅಂತ ಬರಲ್ಲ, ಇವಳ ಮನೆಗೂ ಕೂಳಾಕು ಅಂತ ಬರಲ್ಲ. ನನ್ನ ಪಾಡಕ್ಕೆ ನಾನು ಬೇರೆ ಮನೆಗಿರ್ತೀನಿ, ಯಾವ ಸುದ್ದಿನೂ ಬೇಡ. ನನ್ನ ಯಾರು ಸಾಕ್ತಾರೋ ಆ ಎರಡು ಕಾಸಿನ ಸರ 50,000 ದುಡ್ಡು ಅವ್ರು ಕೊಡ್ತೀನಿ. ಅತ್ತೆ ನಡಿಯತ್ತೆ, ಆವತ್ತಿನ ನಾನೇ ಅಲ್ಲೇನತ್ತೆ ನೀನು ನೋಡ್ಕೊಂತ ಇರೋದು. ಇವಾಗ ಏನೋ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಬಂದಿದ್ಯಾ, ಅವ್ರ ಮನೆಗೆ ತಣ್ಣಗಿರ್ತದೆ, ನಮ್ಮ ಮನೆಗೆ ಬಿಸಿ ಅಂತ ಅಲ್ಲಿ ಹೋಗಿ 2 ದಿವಸ ಇರು ಅಂತ ಹೇಳಿದ್ದಷ್ಟೇ ನಾನು. ನಡೆಯತ್ತೆ ಅತ್ತೆ, ಅತ್ತೆ ನಡೆಯತ್ತೆ, ನಮ್ಮ ಮನೆಗೆ ನಡೆಯತ್ತೆ, ಯಾವ ಮನೆಗೆ ಹೋಗ್ಬೇಕಾಗಿಲ್ಲ ನೀನು. ಹಾಂ, ಯಾವ ಸುದ್ದಿನೂ ಬೇಕಾಗಿಲ್ಲ ನಿಂಕ, ನಾನು ನೋಡ್ಕೊಂತೀನಿ ನಡೆಯತ್ತೆ. ನಾನು ಎತ್ತು ತಾಯ್ಕಿನ ಹೆಚ್ಚಾಗಿ ನೋಡ್ಕೊಂತೀನಿ ನಡೆಯತ್ತೆ ನಿನ್ನ.
ಅಯ್ಯೋ ಕತ್ತಿರಕ್ಲ, ನಮ್ಮಮ್ಮನು ಕಾಸದೆ ಒಡವೆ ಅದೇ ಅಂದಿದ ತಕ್ಷಣ ಎಷ್ಟು ನಾಟಕ ಆಡ್ತಾರೆ ಡಿಂಗ್ರಿ ಬಿಳಿಗಳು. ಅಯ್ಯೋ ಕಿತ್ತೋದು ಬಡಿಯತ್ತವ. ಲೇ, ಯಾವ ಗಿತ್ಲಿ? ಲೇ ಗಿರ್ಜಿ.
ಏನೋ ನಿಮ್ಮ ಅಮ್ಮನ ಅಡುಗೆ ಮಾಡಕ್ ಬೇಕಿರುವ ರಾತ್ರಿನ ಸಾರು ಏನು ಚೆನ್ನಾಗಿಲ್ಲ, ನಡೆಯತ್ತೆ. ಚಿತ್ರಾನ್ನ, ಪಲಾವು, ವಾಂಗಿ ಬಾತು, ಬಿಸಿಬೇಳೆ ಬಾತು ಏನೋ ಒಂದು ಮಾಡಿರ್ತೀನಿ, ನಡೆಯತ್ತೆ. ಅತ್ತೆ ಅತ್ತೆ ಅತ್ತೆ, ನಿಂಗೆ ಕೇಸರಿ ಬಾತು ಉಪ್ಪಿಟ್ಟು ಅಂದ್ರೆ ಇಷ್ಟ ಅಲ್ಲ? ಹಾಂ, ರವೆ ಹಾಕಿ ರವೆ ಇಡ್ಲಿ ಮಾಡಿ ಕೇಸರಿ ಬಾತು ಉಪ್ಪಿಟ್ಟು ಎಲ್ಲ ಮಾಡ್ಕೊಡ್ತೀನಿ ಬಾತೆ. ನೀನು ಏನು ಅಡುಗೆ ಬೇಕಂದ್ರೆ ಅದನ್ನ ಮಾಡಿರ್ತೀನಿ ಬಾತೆ. ಬಾತೆ, ನೀನು ನಮ್ಮನೆಗೆ ಬಾತೆ.
ಥೋ, ಆಲಕಟ್ಟು ಬಾಡ್ಯತವ ಇವು ಯಾವಿವ?
ಆಯ್ಯ ಸೂಪನಾತಿಲ್ರ, ಇಷ್ಟೊತ್ತು ಅಲ್ಲಿಗೆ ಹೋಗು ಇಲ್ಲಿಗೆ ಹೋಗು ಅಲ್ಲಿಗೆ ಹೋಗು ಇಲ್ಲಿಗೆ ಹೋಗು ಅಂತ ಇದ್ದಿದ್ದು ಸೂಪನಾತಿಗಳು ಇವಾಗ ನೀನು ನಮ್ಮನೆಗೆ ಬಾ ನೀನು ನಮ್ಮನೆಗೆ ಬಾ ಅಂತ ಹೇಳ್ತಾ ಇದ್ದೀರಲ್ಲ, ಎಂತ ಸೂಪನಾತಿಗಳಿರ್ಬೇಕು ನೀವು? ಹಾಂ ಅತ್ತೆ, ಆಗಿದ್ದಾಗೋಯ್ತು, ನಡೆಯತ್ತೆ. ನೀನು ನಮ್ಮನೆಗೆ ತಾನೇ ಅತ್ತೆ ಇದ್ದಿದ್ದು? ನೀನು ಹೇಳು, ನಮ್ಮನೆಗೆ ತಾನೇ ಇದ್ದಿದ್ದು? ಏನು ಕಣ್ಣಾಪ್ರೇಷನ್ ಮಾಡಿಸ್ಕೊಂಬಂದೆ ಅಂತ ಅವ್ರ ಮನೆಗೆ ಹೋಗಿದ್ದಲ್ಲ ನೀನು? ನಡೆಯತ್ತೆ ನೀನು, ನಡೆಯತ್ತೆ. ಯಾವ ಮನೆಗೂ ಬರಲ್ಲ ನಾನು, ಯಾವ ಸವಾಸನೂ ಬೇಕಾಗಿಲ್ಲ. ನಾನು ಒಬ್ಬಳೇ ನನ್ನ ಪಾಡಕ್ಕೆ ನಾನು ಇರ್ತೀನಿ. ಅಯ್ಯೋ, ನಮ್ಮ ಮತ್ತೆ ನಮ್ಮ ಮನೆಗೆ ಹೋದವಳೆ, ಅವ್ರ ಮನೆಗೆ ಗೊತ್ತೀಯಾ? ಅದೇ ಹೆಂಗೆ ಗೊತ್ತೀಯ, ನಾನು ನೋಡೇ ಬಿಡ್ತೀನಿ.
ಹಾಯ್, ಏನು ಹೆಂಗಸ್ರು ಏನು ಕತೆನೋ ಹೋಗು. ಅಲ್ಲ, ಈ ಹಾಳಾದ ಈ ಪೇಪರು ದುಡ್ಡು, ಆ ದುಡ್ಡುಕಿರೋ ಬೆಲೆ ಮನುಷ್ಯನ್ಕಿಲ್ಲಲ್ಲ ಭಗವಂತ. ಏನು ಲೀಲೆನಪ್ಪ ನಿಂದು, ಏನು ಲೀಲೆ? ಹಾಂ, ಆ ಯಮ್ಮನ 50,000 ಎರಡು ಕಾಸಿನ ಸರ ಅದೇ ಅಂದಿದ ತಕ್ಷಣ ಎಷ್ಟು ನಾಟಕ ಆಡ್ತಾವ್ರೆ, ಎಷ್ಟು ನಾಟಕ ಆಡ್ತಾವ್ರೆ. ಹಾಂ, ಅಯ್ಯೋ.
ಅತ್ತೆ, ಎಲ್ಲಿ ಕತೆ ಹೋಗ್ತಿದ್ಯಾ? ನಿಂತ್ಕತೆ ಏನ್ ಮಾಡ್ತಾ ಇದೀಯಾ? ಲೇ ಯಾಕೆ ನೋಡ, ನಿಮ್ಮ ಅಮ್ಮನ ಅವ್ರ ಮನೆಗೆ ಹೋಗೋಳೆ, ಹೋಗಿ ಕರ್ಕೊಂಬೋಗ್ ನಿಮ್ಮಮ್ಮನ, ಹೋಗು ಕರ್ಕೊಂಬೋಗು. ಅವ್ರ ಮನೆಗೆ ಹೋದ್ರೆ ಅಂತ ನೀನೇ ತಾನೇ ಹೇಳಿದ್ದು ಅವ್ರ ಮನೆಗೆ ಹೋಗ್ಲಿ ಬಿಡು, ನಮ್ಮ ಮನೆಗೆ ಇರೋದು ಬೇಡ ಅಂತ. ಹೋದ್ರೆ ಹೋದ್ರೆ ಬಿಡು, ಇವಾಗ ಯಾಕೆ ನಾನು ಕರ್ಕೊಂಬರ್ಲಿ? ನಿನ್ ತಿಳಿಯಲ್ಲ ಹೋಗು, ಇನ್ಮೇಲೆ ನಾನೇ ನೋಡ್ಕೊಂತೀನಿ ನಿಮ್ಮಮ್ಮನ. ಹ್ಞೂ, ಚೆನ್ನಾಗಿ ನೋಡ್ಕೊಂತೀನಿ ಹೋಗು ನಿಮ್ಮಮ್ಮನ. ಇಷ್ಟಿಂದ ಏನೋ ಮುಂಕ್ ಬಡ್ಕೊಂಡಿತ್ತು ನಂಕ, ಇವಾಗ ಚೆನ್ನಾಗಿ ನೋಡ್ಕೊಂತೀನಿ ಹೋಗು, ನಿಮ್ಮಮ್ಮನ ಕರ್ಕೊಂಬ ಹೋಗು. ಏನ ಗಿಣಿ ಒಳ್ಳೆ ಬುದ್ಧಿ ಬಂದ್ಬಿಟ್ಟದ್ ನಿಂಕ. ನೀನ್ ಫಸ್ಟ್ ಹೋಗು, ನಿಮ್ಮಮ್ಮನ್ ಬೇರೆ ಮನೆ ಮಾಡ್ಕೊಂಡು ಹೋಗ್ತಾಳಂತೆ. ಅಯ್ಯೋ ಅದ್ಯಾಕೆ ನಾವಿರೋವಾಗ ನಮ್ಮಮ್ಮನ್ ಬೇರೆ ಮನೆ ಮಾಡೋದು? ಮಾವ್ ಅಮ್ಮ ಅಮ್ಮ ಮಾವ್ ಯಾಕ ಬೈ ಬೈಲೆ ಏನ ಮೋಟೋನೆ ಏನ್ ಹೇಳು ಮಾವ್? ಅದಕ್ಕಮ್ಮ ಮೋಟೋನ್ ಮೋಟೋನ್ ಅಂತ ಯಾವಾಗಲೂ ನೀನನ್ನ? ಇನ್ನೇನು ಸೇರೋಟ್ಟೆಗಪ್ಪ ಊರ್ತೆ ಹುಟ್ಟಿದ್ಯಾ ಇಷ್ಟೇ ಎಷ್ಟು? ಅದೇನು ಹೇಳ್ ಕೂಗಿದ್ದು, ನಾನು ಹೋಗ್ಬೇಕು. ಆ ಗಿಣಿ ಕೂಗ್ತಾಳೆ ನಡಿ, ಅವಳೇ ನೋಡ್ಕೊಂತಾಳೆ ನಿನ್ನ ಎತ್ತು ಹೋಗ್ಬೇಡ ನೋಡ, ಯಾವ ಓಳು ನೋಡ್ಕೊಳೋದು ಬೇಡ ನನ್ನನ್ನ. ನನ್ನ ಜೀವನ ನಂದು, ನನ್ನ ಇಷ್ಟ, ಯಾವ ಸಹಾಯನೂ ಬೇಕಾಗಿಲ್ಲ. ಯಾವ ಇವಳು ನನ್ನ ಕೈ ಇಟ್ಕೊಂಡಿರೋಳು? ಅತ್ತೆ ಬಾತೆ ಅತ್ತೆ, ಅದೇ ಹಂಗೆ ಇಟ್ಕೊಂಡು ನೋಡ್ತಾ ಇದೀಯ? ಹೇಳಿ ನಿಮ್ಮ ಅಮ್ಮನ ಈ ಕಡೆ ಕೇಳ್ಕೊಂಬ. ಏ ಮಂಜ ಹೋಗ, ಬರಲ್ಲ ನಿಮ್ಮ ಅಮ್ಮನ, ನಮ್ಮ ಮನೆಗೆ ಇರ್ತಾಳೆ. ಏ ಅವ್ರ ಮನೆಗೆ ಇರ್ತಾಳೆ ಅಂತ ಟೈಮ್ ನೋಡ್ಕೊಂತಾಳೆ ನಡಿಯೇ. ಬಾಯ್ ಮುಚ್ಕೊಂಡು ನಿಮ್ಮ ಅಮ್ಮನ ಹೇಳ್ಕೊಂಡು ಒಳಗ್ ಬಾ. ಬಾಮ, ನಾನು ಹೇಳ್ತಾನೆ ಯಾರ ಮನೆಗೂ ಬರಲ್ಲ ಅಂತ. ಮುಂದುವರಿಯುವುದು.